Hi, hello, namaste, welcome back to my channel Jeevitha Punith Hassan vlogs. So friends, ಇವತ್ತು ಆರನೇ ದಿನದ ದುರ್ಗಾ ಪೂಜೆನ ನಾನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬಣ್ಣ ಬಂದು ಬೂದಿ ಬಣ್ಣ, ಗ್ರೇ ಕಲರ್. ಮತ್ತು ಇವತ್ತಿನ ಪೂಜೆ ದೇವರಿಗೆ ಯಾವುದಪ್ಪ ಅಂದರೆ ಕಾತ್ಯಾಯಿನಿ ದೇವರಿಗೆ ಪೂಜೆ ಮಾಡುವಂಥದ್ದು ರೂಪಕ್ಕೆ. ಸೊ ಇವತ್ತು ನೈವೇದ್ಯಕ್ಕೋಸ್ಕರ ನಾನು ಸಿಹಿ ಪೊಂಗಲ್ನ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ನೋಡಿ, ಸಣ್ಣದೊಂದು ಕುಕ್ಕರ್ ತೊಗೊಂಡು ಒಂದು ಕಪ್ ಹೆಸರುಬೇಳೆ ಮತ್ತು ಒಂದು ಕಪ್ ಸ್ಮಾಲ್ ಕಪ್ಪಷ್ಟು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹುರ್ಕೊಬೇಕು. ಇನ್ನು ಈ ಕಡೆ ಪ್ಯಾನಿಗೆ ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಬೆಲ್ಲಕ್ಕೆ ಸ್ವಲ್ಪ ನೀರು ಚುಮುಕ್ಸಿದ್ದೆ, ಹಾಗಾಗಿ ಬೆಲ್ಲ ಕರಗ್ತಾ ಇದೆ. ಕರಗಿದ ಮೇಲೆ ಅದು ಬಣ್ಣ ಚೇಂಜ್ ಆಯಿತು. ಸೊ ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಅದಾದಮೇಲೆ ಅದು ಒಂದೇ ಒಂದು ವಿಷಲ್ಲು ತೊಗೊಂಡಿದ್ವಲ್ಲ ಹೆಸರುಬೇಳೆ ಮತ್ತು ಅಕ್ಕಿನ, ಅದನ್ನು ಹಾಕಿ, ಏನು ಹಾಕಬಾರ್ದು, ಬರೀ ಹೆಸರುಬೇಳೆ, ನೀರು ಮತ್ತು ಅಕ್ಕಿ ಹಾಕ್ಕೊಂಡು ವಿಷಲ್ ಮಾಡಿಸ್ಕೊಬೇಕು. ಅದಾದಮೇಲೆ ಬೆಲ್ಲಕ್ಕೆ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಏಲಕ್ಕಿ ಪೌಡರು ಮತ್ತು ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಹುರಿದು ಹಾಕಿ ಅದನ್ನು ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಚೆನ್ನಾಗಿ ಬೆಲ್ಲದ ಅನ್ನ ಆಗುತ್ತೆ, ಸಿಹಿ ಪೊಂಗಲ್ ಆಗುತ್ತೆ. ಸೊ ಸಿಹಿ ಪೊಂಗಲ್ಗೆ ಕಾಯಿ ಕೂಡ ರುಬ್ಬಿ ಹಾಕ್ಬೋದು ಏಲಕ್ಕಿ ಜೊತೆ, ಚೆನ್ನಾಗಿರತ್ತೆ. ಒಣ ಕೊಬ್ಬರಿ, ಕಾಯಿ ಏನು ಬೇಕಾದರೂ ಹಾಕಿದ್ರೂ ಸಿಹಿ ಪೊಂಗಲ್ ಚೆನ್ನಾಗಾಗತ್ತೆ. ಸೊ ನಾನು ಈ ಮೆಥಡಲ್ಲಿ ಮಾಡ್ತೀನಿ, ಕಾಯಿ ಪ್ರಿಫರ್ ಮಾಡೋದಿಲ್ಲ. ಚೆನ್ನಾಗಿತ್ತು ತುಂಬಾ ಸಿಹಿ ಪೊಂಗಲ್ಲು. ಇದರಲ್ಲಿ ಖಾರ ಪೊಂಗಲ್ ಕೂಡ ಈಸಿಯಾಗಿ ಮಾಡ್ಕೊಬೋದು. ಅದೇ ಈಗ ನೈವೇದ್ಯಕ್ಕೆ ಮಾಡಿರೋದ್ರಿಂದ ನಾನು ಸಿಹಿ ಪೊಂಗಲ್ನ ಮಾಡಿದೆ. ಸೊ ಇವತ್ತು ಆರನೇ ದಿನದ ಪೂಜೆ. ಸೊ ದೇವಸ್ಥಾನಕ್ಕೆ ಹೋಗಿ ಮನೇಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ಆರತಿ ಮಾಡಿ ಬಂದರೆ ಆರು ದಿನ ಕಂಪ್ಲೀಟ್ ಆಗುತ್ತೆ. ನೋಡಿ, ದ್ರಾಕ್ಷಿ ಕಪ್ ಮಾಡ್ಕೋಬಾರ್ದು, ಸ್ವಲ್ಪ ಆಫ್ ಮಾಡಿಕೊಂಡು ದ್ರಾಕ್ಷಿ ಹಾಕಿದ್ರೆ ಅದು ಒಣಗ ಹಾಗೆ ಅರಳ್ಕೊಳ್ಳುತ್ತೆ. ಸೊ ಇಷ್ಟಾದಮೇಲೆ ಅದು ನೀಟಾಗಿ ಲಿಡ್ ಕ್ಲೋಸ್ ಮಾಡಿ ಬೆಲ್ಲದ ಜೊತೆ ಅನ್ನ ನೀಟಾಗಿ ಬೆರೆಯೋ ಥರ ಅದನ್ನು ಬೇಯಕ್ಕೆ ಬಿಡಬೇಕು, ಲಿಡ್ ಕ್ಲೋಸ್ ಮಾಡಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಂಡು ಅದನ್ನು ಸರ್ವ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ಲ ಪ್ರಸಾದ, ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮನ್ನು ಇದು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೀತ ಆಗಿದೆ ಫ್ರೆಂಡ್ಸ್, ವಾಯ್ಸ್ ಸ್ವಲ್ಪ ನಿಮಗೆ ಕೇಳಿಸ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಮನೇಲಿ ಬೇಗ ಬೇಗ ಪೂಜೆಗೆ ರೆಡಿ ಮಾಡಿಕೊಂಡು, ಇವತ್ತು ಆರನೇ ದಿನ ಆಗಿರೋದ್ರಿಂದ ಗ್ರೇ ಕಲರು, ಗ್ರೇ ಕಲರ್ಗೇನು ಹೂವು ಸಿಗೋದಿಲ್ವಲ್ಲ, ಹಾಗಾಗಿ ನಾನು ಕೆಂಪು ಶಾವಂತಿಗೆ ಮತ್ತು ತುಳಸಿ ತರಿಸಿದ್ದಿತ್ತಲ್ಲ ಸ್ವಲ್ಪ, ಅದನ್ನೇ ಇವತ್ತು ದೇವ್ರ ಪೂಜೆಗೆ ಹಾಕಿ ಮನೇಲಿ ಪೂಜೆ ಮುಗಿಸ್ಕೊತಾ ಇದ್ದೀನಿ.
ಇನ್ನು ನೈವೇದ್ಯಕ್ಕೆ ಅಂತ ಮಾಡಿದ ಬೆಲ್ಲದನ್ನನು ಅರ್ಪಿಸಿ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಊದಿನ ಕಡ್ಡಿ ಕೊಟ್ಟರೆ ಮಿಕ್ಕಿದ ದೇವರಿಗೆಲ್ಲ ಫ ಪೂಜೆಗೆಲ್ಲ ಫೋಟೋಗೆಲ್ಲ ಪೂಜೆ ಮಾಡಿ, ತುಳಸಿ ಗಿಡಕ್ಕೆ ಹೋಗಿ ಪೂಜೆ ಮಾಡಿ ಅಲ್ಲೇ ಸಿಗಿಸ್ಬಿಟ್ಟು ಬರ್ತಾಳೆ ಸ್ಟ್ಯಾಂಡಿಗೆ. ಸೊ ಅದೊಂದು ಅಭ್ಯಾಸ ಅವಳಿಗೆ, ಪೂಜೆ ಮಾಡ್ತಾ ಇದ್ದ ತಕ್ಷಣ ಬಂದ್ಬಿಡ್ತಾಳೆ. ಸೊ ಅದಾದಮೇಲೆ ಮಂಗಳಾರತಿಗೂ ಅಷ್ಟೇ ಬಂದು ಎಲ್ಲರಿಗೂ ಮಂಗಳಾರತಿ ಕೊಡ್ತಾಳೆ. ಅದೊಂದು ಒಳ್ಳೆ ಬುದ್ಧಿ ಅದು ಹೂವಿಷ್ಕಂಗೆ. ಇನ್ನು ಈ ಸೀರೆ ಫ್ರೆಂಡ್ಸ್ ಗ್ರೇ ಕಲರು, ನಾನು ಕಾಲೇಜ್ ಡೇಸಲ್ಲಿ ತೊಗೊಂಡಿದ್ದಿದ್ದು. ಇದಕ್ಕೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದಿರೋದು ಆ್ಯಕ್ಚುಲಿ, ನಾನು ಬಟ್ ಬ್ಲ್ಯಾಕ್ ಹಾಕಿಲ್ಲ ಇಲ್ಲಿ. ನೋಡಿ ಇದ್ರ ಸ್ಲೀವ್ಸ್ ಕಟಿಂಗ್ ನೋಡಿ ಈ ಥರ ಇದೆ, ಮತ್ತು ಫ್ರಂಟಲ್ಲಿ ಬೋಟ್ ಕಟ್ ಇದೆ, ಮತ್ತು ಬ್ಯಾಕಲ್ಲಿ ಈ ಥರ ಪಾಟ್ ಕಟ್ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋದಿದು. ಸೊ ಈ ಸ್ಯಾರಿಗೆ ಮ್ಯಾಚ್ ಆಗ್ತಿತ್ತು ಅಂತ ನಾನು ಈ ಬ್ಲೌಸ್ನ ಪ್ರಿಫರ್ ಮಾಡಿದೆ. ನಾನು ಹಬ್ಬಗಳಲ್ಲಿ ಬ್ಲ್ಯಾಕ್ ಕಲರ್ನ ಅಷ್ಟೊಂದಾಗಿ ಹಾಕಲ್ಲ, ಹಾಗಾಗಿ ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ನ ಹಾಗೆ ಮ್ಯಾಚ್ ಮಾಡಿಕೊಂಡೆ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ಆರತಿನೆಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು, ಸೊ ಇವತ್ತು ಆರನೇ ದಿನದ ಕಾತ್ಯಾಯಿನಿ ದೇವರಿಗೆ ನಿಂಬೆಹಣ್ಣು ಆರತಿನ ಮುಗಿಸ್ಕೊಂಡ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಸೊ ನಿಮಗೂ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ, ನನ್ನ ಅಪ್ಡೇಟ್ಸ್ಗಳೆಲ್ಲ ಕೊಡ್ತಾನೇ ಇದ್ದೀನಿ, ನಿಮಗೂ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಸೊ ಅಲಂಕಾರ ಕೂಡ ಇವತ್ತು ತುಂಬಾ ಚೆನ್ನಾಗಿತ್ತು ಕಾತ್ಯಾಯಿನಿ ದೇವರಿಂದು. ದೇವರಿಗೂ ಗ್ರೇ ಕಲರ್ ಸೀರೆನೇ ಉಡ್ಸಿದ್ರು. ಸೊ ತುಂಬ ಚೆನ್ನಾಗಾಯಿತು ಪೂಜೆ. ಅಲ್ಲಿಂದ ಬಂದು ಮನೇಲಿ ಊಟ ಮುಗಿಸಿ ಮಲ್ಕೊಂಡ್ವಿ. ಹೀಗಿತ್ತು ನಮ್ಮ ಇವತ್ತಿನ ಆರನೇ ದಿನದ ದುರ್ಗಾ ಪೂಜೆ video. Thank you so much for watching my videos. So next ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.